ಮೈಸೂರಿನ ನರಸಿಂಹರಾಜ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡುವ ಮೂಲಕ ಅವರ ಆದರ್ಶ ತತ್ವಗಳನ್ನು ಎಲ್ಲರೂ ಪಾಲಿಸೋಣ ಎಂದು ಕರೆ ನೀಡುವ ಮೂಲಕ ಆಚರಿಸಿದರು. ಈ ಸಂದರ್ಭದಲ್ಲಿ ನಗರ ಕಾಂಗ್ರೆಸ್ ವಕ್ತಾರ ಎಸ್ ರಾಜೇಶ್, ಅರಣ್ಯ ಸದಸ್ಯರಾಗಲಿರುವ ಹಾಗೂ ಹಾಲಿ ಸಾಹುಕಾರ್ ಚೆನ್ನಯ್ಯ ಬ್ಲಾಕಿನ ಕಾರ್ಯದರ್ಶಿ ಎಸ್ ರಹೀಂ ಸಾಹುಕಾರ್, ಚೆನ್ನಯ್ಯ ಬ್ಲಾಕ್ ಸೇವಾದಳ ಬ್ಲಾಕ್ ಅಧ್ಯಕ್ಷ ಕಮ್ರಾನ್ ಪಾಷ, ಸೇವಾದಳ ನಗರ ಕಾರ್ಯಾಧ್ಯಕ್ಷ ಬಿ ಮೋಹನ್ ಕುಮಾರ್, ಕಾಂಗ್ರೆಸ್ ಮುಖಂಡರು ಸಲ್ಮಾನ್ ಫಾರ್ಸಿ, ಇನಾಯತ್ ಉಲ್ಲಾ ಬೇಗ್, ಇಮ್ರಾನ್ ಶಾ, ಜಾವೀದ್ ಹಫೀಸ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನೂರ ಮೂವತ್ತ್ನಾಲ್ಕನೇ ಹುಟ್ಟಿದ ಹಬ್ಬ ಅವ್ರದ್ದು. ನಾವು ಎಷ್ಟು ಹೇಳಿದ್ರು ಕಡಿಮೆನೆ. ಮೋದಿ ಸಾಹೇಬ್ರು ಹೇಳಿದ್ರು ಒಂದ್ ಕೈಲಿ ಕುರಾನ್ ಒಂದ್ ಕೈ ಲ್ಯಾಪ್ಟಾಪ್ ಅಂತ ಹೇಳಿದ್ರು. ಅದಕ್ಕೆ ನಾವು ಒಪ್ಪಲ್ಲ. ಒಂದ್ ಕೈಲಿ ಕುರಾನ್ ಒಂದ್ ಕೈಲಿ ಸಂವಿಧಾನ ಅಂತ ಹೇಳ್ತೀವಿ ನಾವು. ಅದಕ್ಕೆ ಅದ್ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂತ ಕೊಟ್ಟಿದ್ದಾರೆ ಅಂದ್ರೆ ಜನಗಳಿಗೆ, ಇಂಡಿಯಾ ಜನಗಳಿಗೆ ಅದ್ ನಾವು ಹೇಳಕ್ಕೆ ಆಗಲ್ಲ. ಅಷ್ಟೊಂದು ನಮ್ಗೆ ಸೌಲಭ್ಯ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ್ ಎಲ್ಲಾ ಜಾತಿಗೂ ಸೌಲಭ್ಯ ಮಾಡಿಕೊಟ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾನು ಬಹಳ ಬಹಳ thanks ಹೇಳ್ತೀನಿ ಅವ್ರಿಗೆ. ಬರೋ ದಿನದಲ್ಲಿ ನಾವು ನಮ್ಮ ಮುಸ್ಲಿಮ್ಸ್ ಅವರು ನಮ್ಮೆಲ್ಲ ಬಾಂಧವಗಳಿಗೆಲ್ಲ ಒಂದ್ ಕೈಲಿ ಕುರಾನ್ ಒಂದ್ ಕೈ ಸಂವಿಧಾನ ಇರ್ಬೇಕು ನಾನು ಹೇಳಕ್ ಇಷ್ಟಪಡ್ತೀನಿ. ಹೇಳಿ ಬರೋ ದಿನದಲ್ಲಿ ಫಾರೆಸ್ಟ್ ಮೆಂಬರ್ ಹಾಕಂತ ಜೀವನ ಮಾಡ್ತಾ ಇದಾರೆ. ಅಲ್ಲುವೇ ನಮ್ಮ ಆಫೀಸರ್ಸ್ ಇಲ್ಲಿ ಯಾರ ಇಲ್ಲಿ ಸಂವಿಧಾನ ಮೊದಲು ಇಂಪಾರ್ಟೆಂಟ್ ನಮ್ಗೆ. ಎಲ್ಲಾ ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರ್ಬೇಕು.
ಸಂವಿಧಾನ ವಿರೋಧಿಗಳಿಗೆ ಏನ್ ಹೇಳಕ್ ಇಚ್ಛೆ ಪಡ್ತೀರಾ?
ಏನಿಲ್ಲ, ಒಂದ್ ಕೈಲಿ ಕುರಾನ್ ಒಂದ್ ಕೈ ಸಂವಿಧಾನ ಅಷ್ಟೇ. ಒಂದ್ ಕೈಲಿ ಮಹಾಭಾರತ ಒಂದ್ ಕೈಲಿ ಸಂವಿಧಾನ, ಒಂದ್ ಕೈಲಿ ಬೈಬಲ್ ಒಂದ್ ಕೈಲಿ ಸಂವಿಧಾನ. ಇದು ನಾವು ಹೇಳಕ್ ಇಷ್ಟಪಡ್ತಾರೆ. ಬೇಕೇ ಬೇಕು. ಹೊಸ ಆಫೀಸರ್ ಬಂದು ಸಂವಿಧಾನ ಕಲ್ತ್ಕೊಂಡ್ ಬರ್ಬೇಕು.
ಅಂಬೇಡ್ಕರ್ ಕೆ ಅಂಬೇಡ್ಕರ್ ಕೆ.
ಜೈ ಜೈ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೈದನೇ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಕೂಡ ಹಿಂದೂ, ಮುಸ್ಲಿಂ, ಕ್ರಿಸ್ತ ಮತ್ತು ಪಾರ್ಸಿ, ಜೈನ ಎಲ್ಲಾ ಸಮುದಾಯದವರು ಕೂಡ ಇವತ್ತಿನ ದಿನ ಅಣ್ಣ ತಮ್ಮದಿರ್ತಹ ಸಹೋದರತೆಯಿಂದ ಅವರ ಒಂದು ಜನ್ಮ ದಿನಾಚರಣೆಯನ್ನ ಎಲ್ಲರೂ ಕೂಡ ಒಗ್ಗೂಡಿ ಇದು ದೇಶಾದ್ಯಂತ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ನಾವು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಸಮುದಾಯಕ್ಕೂ ಕೂಡ ನಾವು ಕೇಳ್ಕೊಳ್ಳೋದೇನು ಅಂತ ಅಂತಂದ್ರೆ, ಎಲ್ಲರೂ ಕೂಡ ಪರಸ್ಪರ ಒಬ್ರಿಗೊಬ್ರು ಸಹಕಾರ ಮನೋಭಾವನೆಯಿಂದ ಪ್ರತಿಯೊಬ್ರು ಕೂಡ ಪ್ರೀತಿಯಿಂದ ಜೀವನ ನಡೆಸಬೇಕು. ಆ ಒಂದು ಆಶಯಗಳೇನಿದೆ, ಆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎನ್ನುವ ಒಂದು ತತ್ವದ ಅಡಿಯಲ್ಲಿ ಜೀವನ ಮಾಡ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಎಸ್ ರಾಜೇಶ್, ಮೈಸೂರಿನ ಕಾಂಗ್ರೆಸ್ ವಕ್ತಾರ ಹೇಳ್ತಾ ಇದ್ದೀನಿ.
ಕಡಿಮೆ ಮಾಡ್ತಾರೆ, ಕಡಿಮೆ ಮಾಡ್ತಾರೆ, ಹೋಗ್ರಿ. ಮಾಡ್ತೀವಿ ಮಾಡ್ತೀವಿ ಹೋಗಿ.
ಅವರ ನೂರ ಮೂವತ್ತ ನಾಲ್ಕನೇ ಜನ್ಮದ ದಿನಾಚರಣೆ ನಾವೆಲ್ಲ ಮೈಸೂರಿನಲ್ಲಿ ಅದ್ದೂರಿಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಪ್ರಾಣದಲ್ಲಿ, ನಮ್ಮ ದೇಹದಲ್ಲಿ ರಕ್ತ ಇರುವಾಗೂ ಸಂವಿಧಾನ ಉಳಿಸೋ ಕೆಲಸ ನಾವು ಮಾಡ್ಬೇಕು. ಅಂಬೇಡ್ಕರ್ ಅವರು ನಮ್ಮ ಭಾರತಕ್ಕೆ ಒಂದು ಸಂವಿಧಾನ ಕೊಟ್ಟಿರುವ ಮಹಾನ್ ವ್ಯಕ್ತಿ. ಅಂಬೇಡ್ಕರ್ ಅವರು ನೀಡುವ ಕೊಡುಗೆಗಳು, ಅವರ ತತ್ವ ಸಿದ್ಧಾಂತಗಳನ್ನು ನಾವು ನಂಬಿ ಈಗ ಈ ಕೆಲಸಗಳನ್ನ ಈವರೆಗೂ ಸಂವಿಧಾನನ ಸಂವಿ ಶಿಲ್ಪಿಯನ್ನು ಮಾಡ್ತಾ ಇದೀವಿ. ಮುಂದಕ್ಕೂ ಇದೇ ಉಳಿಸ್ಕೋಬೇಕು. ನಮ್ಮ ಅಂಬೇಡ್ಕರ್ ಅವರ ನಾವು ಅವರ ಆದರ್ಶ, ಅವರ ತತ್ವ ಸಿದ್ಧಾಂತಗಳನ್ನ, ಅವರ ಮಾರ್ಗದರ್ಶಕಗಳನ್ನ ನೀಡಿರುವುದನ್ನ ನಾವು ಸಂದೇಶ ನೀಡೋದು ನಮ್ಮ ಕೆಲಸ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಅಂಬೇಡ್ಕರ್ ಜಯಂತಿಯನ್ನು ಇನ್ನೂ ಅದ್ದೂರಿಯಾಗಿ ಆಚರಿಸ್ಬೇಕು, ಅಂಬೇಡ್ಕರ್ ಅವರ ಸಂವಿಧಾನ ಉಳಿಸ್ಬೇಕು. ನಾವು ಎಲ್ಲಾರು ಈ ದಿನ ಅಂಬೇಡ್ಕರ್ ಅವರಿಗೆ ನೂರ ಮೂವತ್ತ ನಾಲ್ಕನೇ ಜನ್ಮ ದಿನಾಚರಣೆಯನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಮಾಡ್ತೀನಿ.
ನೀವೇ ಮಾತಾಡಿ.
आज एक सौ चार साल बाबा साहेब अम्बेडकर का जन्मदिन है। उन्होंने रहे उन्होंने रहे उन्होंने रहे तब से अपना क्या चीज कानून कायदा सब स्टार्ट हो गया को और सारे हिंदुस्तान के अंदर कोई भी रहे मुसलमान अंबेडकर अंबेडकर कानून क्या चीज बता को उसके बदले में आज मैं सही जिंदगी जीले को जारी से बाबा साहेब अम्बेडकर के तरफ से मैं सारे हिंदुस्तान के से बोलना चाहता हूँ। बहुत बहुत शुक्रिया उनका कि अपना कानून क्या चीज अपना बता को जाते हैं। जन्मदिन की मुबारकबाद।
ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯ ಎಲ್ಲರಿಗೂ ಶುಭಾಶಯಗಳು. ಸಂವಿಧಾನ ಶಿಲ್ಪಿ, ಈ ಸಂವಿಧಾನ ಶಿಲ್ಪಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಸುಮಾರು ವರ್ಷ ಪಟ್ಟಿರ್ತೀವಿ. ನಮ್ಗೆ ಸಂವಿಧಾನ ಬರೆದು ಎಪ್ಪತ್ತಾರು, ಎಪ್ಪತ್ತೈದು, ಎಪ್ಪತ್ತಾರು ವರ್ಷ ಆಯ್ತು. ಆದ್ರೂ ನಾವು ಏನು ಅರ್ಥ ಮಾಡ್ಕೊಂಡಿಲ್ಲ. ನಾವು ಅಂಬೇಡ್ಕರ್ ಅಂದ್ರೆ ಏನು ಅನ್ಕೊಂಡಿದ್ದು. ನಾವು ನಿಧಾನವಾಗಿ ತಿಳ್ಕೊಂಡು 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 ಈ ಮಟ್ಟಕ್ಕೆ ಬರಬೇಕಾದ್ರೆ ನಾವು ಸಂವಿಧಾನ ಅಂದ್ರೇನು, ಅಂಬೇಡ್ಕರ್ ಅಂದ್ರೇನು, ಅವ್ರು ಕೊಟ್ಟಂತ ಕೊಡುಗೆಗಳೇನು ಅಂತ ನಾವು ಇವತ್ತು ತಿಳ್ಕೊಡ್ತಿದೀವಿ. ಇದು ತಿಳ್ ತಿಳ್ಪಡಿಸ್ಬೇಕು ಬೇಕಾದಷ್ಟಿದೆ. ಆದ್ರಿಂದ ನಮಗೆ ಕೊಟ್ಟಂತ ಆ ಸಂವಿಧಾನ ಶ್ರೇಷ್ಠ ಸಂವಿಧಾನ. ಆದ್ರಿಂದ ನಾವೆಲ್ಲ ಒಗ್ಗೂಡಿ ನಮ್ಮ ಕರ್ನಾಟಕ, ನಮ್ಮ ಇಂಡಿಯಾ, ಇಡೀ ವರ್ಲ್ಡ್ ಅಲ್ಲೇ ಹೊಗಳ್ತಾ ಇದೆ ನಮ್ಮ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಆದ್ರಿಂದ ಅವರ ಕೊಟ್ಟಂತ ಕೊಡುಗೆ ಯಾರು ಕೊಡಲ ಸಾಧ್ಯವಿಲ್ಲ. ಅವರಿಗೆ ನೂರಾರು ಜನ್ಮ ಎತ್ತಿ ಬಂದ್ರು ಅವರಿಗೆ ಚಿರಋಣಿಯಾಗಿ ನಾವು ನಾವು ಭಾರತೀಯರೇ ಇರ್ತೀವಿ ಅಂದ್ಬಿಟ್ಟು ನಾವು ಆ ಕೈ ಮುಗಿದು ಅಂಬೇಡ್ಕರ್ ಅವರಿಗೆ ನಮಸ್ಕರಿಸುತ್ತಿದ್ದೇನೆ.
ಕಮ್ರಾನ್, ಕಮ್ರಾನ್, ಕಮ್ಮಿ.